ಈ ದಿನ ಬರಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ನನ್ನ ಮಿತ್ರರು, ಬಂಧುಗಳು ಎಲ್ಲರೂ ಬಂದು ಇವತ್ತು ನನ್ನ ಹುಟ್ಟುಹಬ್ಬದ ದಿನಾಚರಣೆಯನ್ನು ವಿಶೇಷವಾಗಿ ಮಹಾಮಾನವತಾವಾದಿ, ಸಂವಿಧಾನ ಶಿಲ್ಪಿ, ಬಡವರ ಆಶಾಕಿರಣ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖೇನ ಇವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಸಮಸ್ತ ನಮ್ಮ ಬಂಧುಗಳಿಗೆ ಮತ್ತು ಮಿತ್ರರಿಗೆ, ಆತ್ಮೀಯರಿಗೆ ಎಲ್ಲರಿಗೂ ನಾನು ವೈಯಕ್ತಿಕವಾಗಿ ಶುಭವನ್ನು ಕೋರ್ತೇನೆ. ಇವತ್ತು ಈ ಆಚರಣೆಗಳು ಏನೋ ಮನ ಉಲ್ಲಾಸ ಮತ್ತು ಬಾಂಧವ್ಯಗಳ ಬೆಸುಗೆಗೆ ಒಂದು ಆಚರಣೆಗಳು ಆಗ್ತವೆ. ಹಬ್ಬ ಆಗ್ಬೋದು, ಹರಿದಿನ ಆಗ್ಬೋದು, ಹುಟ್ಟುಹಬ್ಬ ಏನೇ ಆಗ್ಬೋದು. ಈ ಆಚರಣೆ ಜೊತೆಗೆ ಜವಾಬ್ದಾರಿಯನ್ನು ಹೆಚ್ಚಿಸುತ್ತೆ. ಇವತ್ತು ನೀವು ಕೊಟ್ಟಂಥ ಏನು ಇವತ್ತು ನನಗೆ ಗೌರವ ಮತ್ತು ನನಗೆ ಇಟ್ಟಂಥ ಪ್ರೀತಿ, ನಾನೀಗ ಪ್ರತಿ ನಿತ್ಯ ಪ್ರತಿ ಸೆಕೆಂಡ್ ಕೂಡ ನಾನು ಭಯವಾಗಿರ್ಬೇಕಾಗತ್ತ ಪರಿಸ್ಥಿತಿಯನ್ನು ನೀವು ನಿರ್ಮಾಣ ಮಾಡಿದ್ದೀರಿ. ಇವತ್ತು ನಾನು ಹುಟ್ಟುಹಬ್ಬ ನಾನು ಎಂದೂ ಆಚರಣೆ ಮಾಡ್ಕೊಳ್ತಿರಲಿಲ್ಲ. ಮೊನ್ನೆ 3 ವರ್ಷದಿಂದ, ಕಳೆದ 3 ವರ್ಷದಿಂದ ಹುಡುಗರು ಉಳಿದು ಹೊರಟವ್ರು ಆಚರಣೆ ಮಾಡಬೇಕು ಅಂದಾಗ ಅದೆಲ್ಲೋ ಒಂದು ಕಡೆ ಮದ್ಲೂರು ಕೆರೆಯ ನಂಟು ಬಂತು. ಮದ್ಲೂರು ಕೆರೆ ಇವತ್ತು ನಾನು ಹುಟ್ಟುಹಬ್ಬ ಮೂರನೇ ವರ್ಷದಿಂದ ನಡೀತಾ ಇದೆ. ಕರೆಕ್ಟಾಗಿ 3 ವರ್ಷಕ್ಕೆ ಕರೆಕ್ಟಾಗಿ ನನ್ನ ಹುಟ್ಟುಹಬ್ಬದ ಟೈಮಲ್ಲೇ ಕೋಡಿ ಹೋಗ್ತೈತೆ. ಅದು ಕಾಕತಾಳೀಯನೋ ಅಥವಾ ನಿಜನೋ ಅದು ಗೊತ್ತಾಗ್ತಿಲ್ಲ. ಆದ್ರಿಂದ ನನ್ನ ಹುಟ್ಟುಹಬ್ಬವನ್ನ ಅಲ್ಲೇ ಮದ್ಲೂರು ಕೆರೆಗೆ ಆಚರಣೆ ಮಾಡ್ಬೇಕನ್ನೋ ದೃಷ್ಟಿಯಿಂದ ಬರುವಾಗ ದಾರಿಯಲ್ಲಿ ಹಿಂಗೆ ಬರ್ತೀನಿ ಅಂದಾಗ ನನ್ನ ಮಿತ್ರರು, ನನ್ನ ಸ್ನೇಹಿತರೆಲ್ಲ, "ಏ ಇಲ್ಲ, ಬರುವಾಗ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ" ಅಂತಾರೆ. ಆ ಹಳ್ಳಿಗೆ ಹೋಗಿ ಕೊನೆಗೆ ನಾನು ಮದ್ಲೂರು ಕೆರೆ ಹೋಗೋದ್ರಿಂದ ಹಿಂಗೆ ಈ ಥರ ಹಳ್ಳಿಗೆ ಭೇಟಿ ನೀಡೋ ಅವಕಾಶ. ಇದರಿಂದ ಯಾವುದೇ ಉದ್ದೇಶ ನನ್ನಲ್ಲಿಲ್ಲ. ಏನಾದರೂ ನಮ್ಮ ಸಮಾಜ ಸೇವೆ ಮಾಡಬೇಕು, ಏನು ನಮ್ಮ ಬಡವರು, ಬಂಧುಗಳು, ದೀನದಲಿತರು ಅವರ ಸೇವೆನ ಮಾಡಬೇಕು ಅಂತ ಒಂದೇ ಒಂದು ಆಸೆ ನಮ್ಮಲ್ಲಿದೆ. ಅದಕ್ಕೆಲ್ಲ ಕೂಡ ನಿಮ್ಮೆಲ್ಲ ಆಶೀರ್ವಾದ, ಪ್ರೀತಿ ಸದಾ ನನ್ನ ಮೇಲೆ ಇರಲಿ. ಏನು ಬರಗೂರಿನ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಇಲ್ಲಿ ಬಂದಿದ್ದೀರಿ, ಎಲ್ಲ ಮುಖಂಡರೇ ಬಂದಿದ್ದೀರಿ, ಎಲ್ಲ ದೊಡ್ಡ ದೊಡ್ಡ ಮುಖಂಡರೇ ಇದ್ದೀರಾ. ಅದರಿಂದ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಇದೇ ಥರ ನನ್ನ ಮೇಲೆ ಇರಲಿ ಅಂತೇಳಿ ವಂದಿಸ್ತೇನೆ.